ಪ್ರಿಯರಾದ ದೇವರ ಮಕ್ಕಳೇ, ನಮ್ಮ ಜೀವಿತಗಳಲ್ಲಿ ರೋಗ, ಸಂಕಟ, ಕಷ್ಟ, ನಷ್ಟಗಳು ಬರೋದಕ್ಕೆ ಕಾರಣ ಏನು? According to the Bible, we can see three reasons. ಅದರಲ್ಲಿ ಮೊದಲನೇದಾಗಿ, ನಾವು ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿ, ಆತನ ಆಜ್ಞೆಗಳನ್ನು ನಿರ್ಲಕ್ಷಿಸಿ, ಆತನನ್ನು ತಿರಸ್ಕರಿಸಿ ನಾವು ಬದುಕುವಂಥ ಸಂದರ್ಭದಲ್ಲಿ ನಮಗೆ ರೋಗ, ಕಷ್ಟ, ನಷ್ಟಗಳು ಎದುರಾಗ್ತವೆ. ಇದರಿಂದ ಹೊರಗಡೆ ಬರೋದು ಹೇಗೆ ಅಂದರೆ, ಕೀರ್ತನೆ 32ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ನಾನು ದಿನವೆಲ್ಲ ನರಳುವುದರಿಂದ ನನ್ನ ಎಲುಬು ಸವೆದು ಹೋಗ್ತಿತ್ತು, ನಾನು ಭಯಂಕರ ವ್ಯಾಧಿಯಲ್ಲಿ ನಾನು ಬಿದ್ದಿದ್ದೆ. ಆದರೆ ಆತನ ಸನ್ನಿಧಿಗೆ ಹೋಗಿ ನನ್ನ ಪಾಪಗಳನ್ನು ಅರಿಕೆ ಮಾಡಿ ಬಿಟ್ಟಾಗ ನನಗೆ ಒಂದು ಸ್ವಸ್ಥತೆ ಉಂಟಾಯಿತು ಎಂಬುದಾಗಿ ಭಕ್ತನು ಹೇಳ್ತಾನೆ. ಅದೇ ರೀತಿಯಲ್ಲಿ ಎರಡನೇದಾಗಿ, ದೇವರ ಮಹಿಮೆಗಾಗಿ ನಮಗೆ ರೋಗ, ಸಂಕಟ, ಕಷ್ಟಗಳು ಬರ್ತವೆ. ಯೋಹಾನನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ದೇವರ ವಾಕ್ಯ ಹೇಳುತ್ತೆ, ಈ ರೋಗವು ಮರಣಕ್ಕೋಸ್ಕರ ಬಂದದ್ದಲ್ಲ, ದೇವರ ಮಹಿಮೆಗೋಸ್ಕರ ಬಂದಿದ್ದು ಎಂಬುದಾಗಿ. ಅನೇಕ ಸಾರಿ ನೋಡಿ, ಈ ರೋಗ ಬಂದ ನಂತರ ನಾನು ಯಥಾರ್ಥವಾಗಿ ದೇವರನ್ನು ಕಂಡುಕೊಂಡೆ ಅನ್ನುವಂಥವರ ಸಾಕ್ಷಿ ಇದೆ. ಅದಕ್ಕೆ ಭಕ್ತನು ಹೇಳ್ತಾನೆ, ಕಷ್ಟಾನುಭವವು ನನಗೆ ಹಿತಕರವಾಯಿತು, ಅದರಿಂದಲೇ ನಿನ್ನ ಮಹಿಮೆಯನ್ನು ನಾನು ನಿಬಂಧನೆಗಳನ್ನು ಕಲಿತುಕೊಂಡೆ. ಈ ರೋಗ ಬಂದಿದ್ದು ನನಗೆ ಒಳ್ಳೆಯದೇ ಆಯಿತು, ಇಲ್ಲದೆ ಹೋದರೆ ನಿನ್ನ ಮಹಿಮೆಯನ್ನು ನಾನು ಕಾಣದೆ ಸಾಯ್ತಿದ್ದೆ ಎಂಬುದಾಗಿ. ಕೆಲವೊಂದು ಸಾರಿ ಕಷ್ಟ, ರೋಗಗಳು ದೇವರ ಮಹಿಮೆಯನ್ನು ಕಂಡುಕೊಳ್ಳೋದಕ್ಕೋಸ್ಕರ ಬರ್ತವೆ. ಹಾಗೆ ಕೆಲವೊಂದು ಸಾರಿ ನಮ್ಮ ನೀತಿಯ ನಿಮಿತ್ತ ಕೂಡ ನಮಗೆ ರೋಗ, ಕಷ್ಟ, ನಷ್ಟಗಳು ಎದುರಾಗ್ತವೆ ಯೋಬನಂತೆ. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂದರೆ, ನಾವು ದೇವರನ್ನು ಬಿಟ್ಟು ಬಿಡದ ಹಾಗೆ ನಂಬಿಕೆ, ನಿರೀಕ್ಷೆ, ತಾಳ್ಮೆಯಿಂದ ನಾವು ಕಾಯೋದಾದರೆ, ಯೋಬನ ಗ್ರಂಥ 42ನೇ ಅಧ್ಯಾಯದಲ್ಲಿ ಆತನು ಸಂಭವಿಸಿದಂಥ ರೋಗ, ವ್ಯಾಧಿ, ಕಷ್ಟ, ನಷ್ಟಗಳಿಗೆ ಎರಡರಷ್ಟು ದೇವರು ಸುಖವನ್ನು ಕೊಟ್ಟಿದ್ದನ್ನು ನಾವು ನೋಡ್ತೇವೆ. ಸೊ ಈ ವಿಧವಾಗಿ ಪ್ರಿಯರಾದ ದೇವರ ಮಕ್ಕಳೇ, ಈ ಮೂರು ಕಾರಣಗಳಿಗಾಗಿ ನಮ್ಮ ಜೀವಿತದಲ್ಲಿ ರೋಗ, ಕಷ್ಟ, ನಷ್ಟಗಳು ಬರ್ತವೆ. ನಮ್ಮನ್ನು ನಾವು ಪರೀಕ್ಷಿಸ್ಕೊಂಡ್ರೆ ಗೊತ್ತಾಗುತ್ತೆ ಇದು ಯಾವುದರ ನಿಮಿತ್ತ ಬಂದಿದೆ ಅನ್ನುವಂಥದ್ದು. ನೋಡಿ, ನನ್ನ ಒಂದು ವಿಷಯದಲ್ಲಿ ಚಿಕ್ಕ ಸಾಕ್ಷಿಯನ್ನು ನಾನು ಹೇಳ್ತೇನೆ. ನನಗೂ ಕೂಡ ಭಯಂಕರ ವ್ಯಾಧಿ ಸಂಭವಿಸಿತ್ತು. ನನಗೆ ಬ್ಲಡ್ ವಾಮಿಟ್ ಕೂಡ ಆಯಿತು. ಡಾಕ್ಟರ್ಗಳು ಕೂಡ ನನ್ನನ್ನು ಕೈ ಬಿಟ್ಟಿದ್ರು. ಅಂಥ ಸಂದರ್ಭದಲ್ಲಿ ಎಷ್ಟೇ ಹಾಸ್ಪಿಟಲ್ ತೋರಿಸಿದ್ರು, ಯಾವುದೇ ಮೆಡಿಸನ್ ತೊಗೊಂಡ್ರು ಕೂಡ ನನಗೆ ಸ್ವಸ್ಥತೆ ಉಂಟಾಗಲಿಲ್ಲ. ಅಂಥ ಸಂದರ್ಭದಲ್ಲಿ ನನ್ನನ್ನು ನಾನು ಪರೀಕ್ಷಿಸ್ಕೊಂಡೆ, ಇದು ಯಾಕೆ ಈ ರೀತಿ ಅಂತ. ಆಗ ನನ್ನ ಮನಸ್ಸಾಕ್ಷಿ ಹೇಳ್ತು, ನಾನು ದೇವರ ಆಜ್ಞೆಗಳನ್ನು ಧಿಕ್ಕರಿಸಿ, ತಿರಸ್ಕರಿಸಿ, ನಾನು ಆತನಿಗೆ ವಿರುದ್ಧವಾಗಿ ಬದುಕಿರೋದ್ರಿಂದಲೇ ನನಗೆ ಈ ರೀತಿ ವ್ಯಾಧಿ, ಸಂಕಟ, ಕಷ್ಟಗಳು ನನಗೆ ಸಂಭವಿಸ್ತಾ ಇದೆ ಅಂತೇಳಿ. ಆಗ ನಾನು ಆತನ ಸಮ್ಮುಖದಲ್ಲಿ ನನ್ನ ಪಾಪವನ್ನು ಅರಿಕೆ ಮಾಡಿ ಒಪ್ಪಿಕೊಂಡು ನಾನು ಬಿಟ್ಟು ಬಿಟ್ಟೆ. ದೇವರೇ, ಇದು ಒಂದು ಅವಕಾಶ ಕೊಡು, ನಾನು ನಿನಗೋಸ್ಕರ ಯಥಾರ್ಥವಾಗಿ ಬದುಕ್ತೀನಿ ಅಂತೇಳಿ. ಹಾಗೆ ಕರ್ತನು ನನ್ನನ್ನು ಕರುಣಿಸಿ ನನಗೆ ಒಂದು ಅವಕಾಶ ಕೊಟ್ಟ. ಅವತ್ತು ನನ್ನನ್ನು ಬಿಟ್ಟು ಹೋದ ವ್ಯಾಧಿ ಇಂದಿನವರೆಗೂ ಕೂಡ ನನಗೆ ಬಂದಿಲ್ಲ. ಸಕಲ ಘನಮಾನ ಮಹಿಮೆ ದೇವರೊಬ್ಬನಿಗೆ ಉಂಟಾಗಲಿ. ಈ ವಿಧವಾಗಿ ನಮ್ಮನ್ನು ನಾವು ಪರೀಕ್ಷಿಸ್ಕೊಳ್ಳೋಣ. ಪಾಪದ ನಿಮಿತ್ತ ಬಂದಿದ್ರೆ ಅದನ್ನು ಹರಕೆ ಮಾಡಿ ಬಿಟ್ಟು ಬಿಡೋಣ. ದೇವರ ಮಹಿಮೆಗೋಸ್ಕರ ಬಂದಿದ್ರೆ ಆತನ ಮಹಿಮೆಯನ್ನು ಯಥಾರ್ಥವಾಗಿ ಕಂಡುಕೊಳ್ಳೋಣ. ನಮ್ಮ ನೀತಿಯ ನಿಮಿತ್ತ ಪರೀಕ್ಷೆ ಬಂದಿರೋದಾದರೆ ನಿರೀಕ್ಷೆಯಿಂದ, ನಂಬಿಕೆಯಿಂದ ನಾವು ಕಾಯೋಣ.